ಎಲ್ರಿಗೂ ನಮಸ್ಕಾರ. ಈ ದಿವಸ ನಮ್ಮ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುಣ್ಯತಿಥಿಯ ಅಂಗವಾಗಿ ಪರಿನಿರ್ವಾಣ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ಪ್ರತಿಯೊಬ್ಬ ಭಾರತೀಯನು ಸಹ ಅವರನ್ನ ದೇವರ ಹಾಗೆ ಪೂಜೆ ಮಾಡುವಂತಹ ದಿನ ಇವತ್ತು. ಪ್ರತಿಯೊಬ್ಬ ಭಾರತೀಯನು ನಿರ್ಭೀತಿಯಿಂದ ಜೀವನ ಮಾಡ್ತಾ ಇದ್ದಾನಂದ್ರೆ ಅದಕ್ಕೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ರಚಿಸಿದಂತಹ ಸಂವಿಧಾನ. ಸಂವಿಧಾನ ಎಂದರೇನು? ನಮ್ಮೆಲ್ಲರನ್ನ ರಕ್ಷಣೆ ಮಾಡುವಂತಹ ಕಾನೂನು. ಅವರ ಇಡೀ ಜೀವನವನ್ನ ಅಸ್ಪೃಶ್ಯತೆಯನ್ನ ಹೋಗಲಾಡ್ಸಕ್ಕೆ, ದೀನ ದಲಿತರ ಏಳಿಗೆಗಾಗಿ, ಮಹಿಳೆಯರ ಏಳಿಗೆಗಾಗಿ, ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಮೂಲಭೂತ ಹಕ್ಕುಗಳನ್ನ ನೀಡಿದಂತಹ ಮಹಾನ್ ನಾಯಕರ ಪುಣ್ಯತಿಥಿಯ ದಿನವನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಲ್ಲ ಅಂದ್ರೆ ನಮ್ಮ ಭಾರತದ ಸ್ಥಿತಿ ಊಹಿಸಕ್ಕೂ ಸಹ ಆಗ್ತಾ ಇಲ್ಲ. ಯಾಕಂದ್ರೆ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿದ್ರು ಸಹ ಇವತ್ತು ಕಾನೂನು ಸುವ್ಯವಸ್ಥೆಯಲ್ಲಿ ಮೊಟ್ಟ ಮೊದಲನೇ ಸ್ಥಾನದಲ್ಲಿದ್ದೇವೆ. ಹೆಚ್ಚು ಜನಸಂಖ್ಯೆ ಇದ್ದರೂ ಸಹ ನಾವು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡು ಬಂದಿದ್ದೀವಿ. ಅದಕ್ಕೆ ಮೂಲಭೂತ ಕಾರಣ ಏನಂದ್ರೆ ನಮ್ಮ ಭಾರತದ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಮೂಲಭೂತ ಹಕ್ಕುಗಳಾದ ಮುಖ್ಯವಾಗಿ ಸಮಾನತೆ ಹಕ್ಕನ್ನ ಕೊಟ್ಟರು. ಇವತ್ತು ಪ್ರತಿಯೊಬ್ಬ ಪ್ರಜೆಯೂ ಸಹ ತಾವು ನೋಡಬಹುದು, ಯಾವುದೇ ಒಂದು ಹಂತದಲ್ಲಿದ್ರೂ ಸಹ, ಯಾವುದೇ ಪ್ರಭಾವಿಯಾಗಿದ್ರೂ ಸಹ ಪ್ರತಿಯೊಬ್ಬ ಪ್ರಜೆಗೂ ಸಹ ಒಂದೇ ಓಟು ನೀಡುವ ಮುಖಾಂತರ ಮಾದರಿಯಾಗಿ ನಮ್ಮ ಪ್ರಜಾಪ್ರಭುತ್ವ ದೇಶವನ್ನ ನಿರ್ಮಾಣ ಮಾಡಕ್ಕೆ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ಸ್ವಾತಂತ್ರ್ಯದ ಹಕ್ಕು ಪ್ರತಿಯೊಬ್ಬ ಭಾರತೀಯನು ಸಹ ಇವತ್ತು ಅವರ ಮನಸ್ಸಿಚ್ಛೆ ಹಂಗೆ ಮನಸ್ಸ ಇಚ್ಛೆಯ ಕಾನೂನು ಅಡಿಯಲ್ಲಿ ಇವತ್ತು ಕರ್ತವ್ಯ ನೀಡುವಷ್ಟಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಮೇಲೆ ಸಾಂವಿಧಾನಿಕವಾಗಿಯೂ ಸಹ ಅವರು ಅನೇಕ ಸುಮಾರು ಆರು ಹಕ್ಕುಗಳನ್ನ ನಮಗೆ ಕೊಟ್ಟಿದ್ದಾರೆ. ಮೊದಲು ಏಳು ಇತ್ತು, ಈಗ ಆಸ್ತಿ ಹಕ್ಕನ್ನ ತೆಗೆದಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಭಾರತದ ಪ್ರಜೆಯೂ ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಮರೆಯಲು ಸಾಧ್ಯವಿಲ್ಲ. ಅವರು ಪ್ರತಿಯೊಬ್ಬ ಮನೆಯಲ್ಲೂ ಸಹ ಇವತ್ತಿಗೂ ಸಹ ಚಿರಋಣಿಯಾಗಿದ್ದಾರೆ. ಅವರಿಗೆ ನಾವು ಆ, ಧನ್ಯವಾದಗಳನ್ನು ಅರ್ಪಿಸ್ತಾ ಈ ದಿನವನ್ನ ಅರ್ಥಪೂರ್ಣವಾಗಿ ನಮ್ಮ ತಾಲೂಕಿನಲ್ಲಿ ಆಯೋಜನೆ ಮಾಡಿದಂತ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಸರ್ ಅವರಿಗೆ ಮತ್ತು ಅವರ ತಂಡದವರಿಗೆ ಕೃತಜ್ಞತೆಯನ್ನು ಹೇಳುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ತೆ.
ಮೊದಲನೇದಾಗಿ ಸಂವಿಧಾನ ಪಿತಾಮಹ ಅಂಬೇಡ್ಕರ್ ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ಅವರ ಪುಣ್ಯತಿಥಿ ಅಂಗವಾಗಿ ವರ್ಷ ವರ್ಷನೂ ಅಂಬೇಡ್ಕರ್ ಒಂದು ಪುಣ್ಯತಿಥಿಯನ್ನ ಪ್ರತಿಯೊಬ್ಬರು ಏನೇ ಅವರ ಒಂದು ಜನ್ಮದಿನ ಆಗಿರ್ಬೋದು, ಪುಣ್ಯತಿಥಿ ಆಗಿರ್ಬೋದು, ಮತ್ತೆ ಇನ್ನು ಅನೇಕ ಸಂವಿಧಾನ ದಿನಾಚರಣೆಗಳಾಗ್ಬೋದು, ಇಂಥವೆಲ್ಲ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾನೆ ಇದೀವಿ ವರ್ಷ ವರ್ಷ. ಈ ವರ್ಷನೂ ಹೋದ ವರ್ಷ ಥರನೇ ಈ ವರ್ಷನೂ ಇವತ್ತು ಒಂದು ಅರ್ಥಪೂರ್ಣವಾಗಿ ಮಾಡ್ಬೇಕಂತ ನಮ್ಮ ಏನು ನಮ್ಮದು ಅಂಬೇಡ್ಕರ್ ಪುಣ್ಯತಿಥಿಯನ್ನು ನಮ್ಮ ನೇತಾಜಿ ನಗರ ಶಾಲೆ ಮಕ್ಕಳು ಮತ್ತು ಶಿಕ್ಷಕರು ಮತ್ತು ಈ ತಾಲೂಕಿನ ಸಂಬಂಧಪಟ್ಟ ನಮ್ಮ ಎಮ್ ಎಲ್ ಎ ಸಾಹೇಬರು ಆವಾಗಲೇ ಬಂದು ಹೋಗಿದ್ದಾರೆ. ಅವ್ರ ಜೊತೆನೇ ಕಾಣಿಸ್ಕೊಂಡ್ರು. ಯಾಕಂದರೆ ಅವ್ರಿಗೆ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮ ಜಾಸ್ತಿ ಇರೋದ್ರಿಂದ ಅವರು ಮೊದಲನೇ ಬಂದು ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ ಮಾಲಾರ್ಪಣೆ ಮಾಡಿ ನಮಸ್ಕರಿಸ್ತಾ ಹೋಗಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿ, ಇವಾಗ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಪಂಚಾಯಿತಿ ಇ ಒ ಸಾಹೇಬರು, ಕಮಿಷನರು ಇವೆಲ್ಲರೂ ಇವಾಗ ಬರ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಅಂಬೇಡ್ಕರ್ ಒಂದು ಪಾದಗಳಿಗೆ ಒಂದು ರೋಜಾ ಹೂವನ್ನು ಅರ್ಪಿಸ್ತಾ ಅವ್ರಿಗೊಂದು ಗೌರವ ನಮನಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಮಾಡ್ತಾ ಇರೋದ್ರಿಂದ ನಾವು ಪ್ರತ್ಯೇಕವಾಗಿ ನಾವು ಅನ್ನೋದೇನೆಂದ್ರೆ ಪ್ರತಿಯೊಬ್ಬ ಮನೆಯ ದೇವರು, ಯಾಕಂದ್ರೆ ನಮಗೆ ಹಿರಿಯರು ಯಾವ ಥರ, ನಮ್ಮ ಮನೆಯಲ್ಲಿ ಹಿರಿಯರು ಯಾವ ಥರ ಆ ಥರ ನಮ್ಮ ಮನೆಯಲ್ಲಿ ದೇ ಹಿರಿಯರಿಗಿಂತ ದೇವರು ಅಂತ ನಾವು ಹೇಳ್ಕೊಂತೀವಿ. ಹಾಗಾಗಿ ಅಂಬೇಡ್ಕರ್ ಅವರು ಪುಣ್ಯತಿಥಿಯನ್ನು ಸ್ಮರಿಸ್ತಾ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಎಲ್ಲರಿಗೂ ಅಂಬೇಡ್ಕರ್ ಪರಿನಿರ್ವಾಣ ದಿವಸದ ಕೃತಜ್ಞತಾ ಭಾವನೆಯನ್ನು ತಿಳಿಸ್ತಾ, ಈ ಮೂಲಕ ಇದನ್ನ ಪ್ರತಿ ವರ್ಷ ನಮ್ಮ ಸಂಘಟನೆ ಆಯೋಜಿಸಿಕೊಂಡು ಅರ್ಥಪೂರ್ಣವಾಗಿ ಆಚರಿಸ್ಕೊಂಡು ಬರ್ತಾ ಇದೆ. ಈ ದಿನ ಈ ಶಾಲಾ ಮಕ್ಕಳನ್ನ ಯಾಕಪ್ಪ ಇಲ್ಲಿ ಕರೆಸಿದೀವಿ ಅಂತಂದ್ರೆ, ಇದಕ್ಕೂ ಒಂದು ಅರ್ಥ ಇದೆ. ಸಾವಿರದ ಒಂಬೈನೂರ ಐವತ್ಮೂರು ಮಾರ್ಚ್ ನಾಲ್ಕನೇ ತಾರೀಕು ಮುಂಬೈಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅಸ್ಪೃಶ್ಯತಾ ಸಮಾವೇಶವನ್ನ ಮಾಡ್ತಾರೆ. ಆ ಅಸ್ಪೃಶ್ಯತಾ ಸಮಾವೇಶದಲ್ಲಿ ಮಕ್ಕಳು ಜಾಸ್ತಿ ಸೇರಿರ್ತಾರೆ. ಅವರೆಲ್ಲ ಓ ಅಂತ ಅಬ್ರಿಸ್ತಾ ಇರ್ತಾರೆ ಸಾಹೇಬ್ರನ್ನ ಕಂಡು. ಆವಾಗ ಆಲೋಚನೆ ಮಾಡ್ತಾರೆ, ಇವ್ರಿಗೆ ಏನ್ ಹೇಳ್ಬೇಕು ನಾನು, ಇವ್ರಿಗೆ ಏನ್ ಹೇಳ್ಬೇಕು, ಇವ್ರಿಗೆ ಏನ್ ಹೇಳ್ಬೇಕು ಅಂತ. ಒಂದ್ ಐದ್ ನಿಮಿಷ ತಡ ಮಾಡಿ ಆವಾಗ ಆಲೋಚನೆ ಮಾಡಿ ಹೇಳ್ತಾರೆ, ನೀವೆಲ್ಲರೂ ನನಗೇನಾದ್ರೂ ಚಪ್ಪಾಳೆ ಸಿಳ್ಳೆ ಹೊಡಿಬೇಕು ಅಂತಂದ್ರೆ ದಯವಿಟ್ಟು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳಿಬೇಕು, ರಾಜಕೀಯ ರಂಗವನ್ನು ಹೊಡಿಬೇಕು ಅಂತ ಹೇಳ್ಬಿಟ್ಟು ಅವತ್ತು ಸಾವಿರದ ಒಂಬೈನೂರ ಐವತ್ಮೂರು ಮಾರ್ಚ್ ನಾಲ್ಕನೇ ತಾರೀಕು ಅವರ ಮನಸ್ಸಲ್ಲಿ ಇದ್ದಿದ್ದನ್ನ ಹೇಳ್ತಾರೆ. ಆದ್ರೆ ಇವತ್ತು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಅದನ್ನೆಲ್ಲವನ್ನು ಸಾಧಿಸಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದೀವಿ. ಆದ್ರಿಂದ ಮಕ್ಕಳನ್ನ ಕರ್ಕೊಂಬಂದು ಈ ಈ ರೋಜಾ ಹೂವನ್ನು ಅರ್ಪಿಸಿ ಬಾಬಾ ಸಾಹೇಬ್ರಿಗೆ ನಾವು ಶೈಕ್ಷಣಿಕವಾಗಿ ಮುಂದುವರಿಸ್ತೀವಿ, ಮುಂದುವರಿತೀವಿ.
ಯಾವಾಗ ಹೇಳಿರೋದಪ್ಪ, ನಗರಸಭೆಯಲ್ಲಿದ್ದೆ ಬನ್ನಿ.
ಈ ಭಾರತದ ನ್ಯಾಯಾಂಗ ಏನ್ ಕೊಟ್ಟಿದ್ದೀರ ನೀವು ಅದ್ರ ಪ್ರಕಾರ ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ರೋಜಾ ಹೂವ ಇಟ್ಟು ಅವ್ರಿಗೆ ಕೃತಜ್ಞತಾ ಭಾವನ ಸಮರ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಲ್ಲೂ ಪ್ರ- ಪ್ರಾರ್ಥಿಸ್ತೇನೆ.
ಹೌದು, ಹನ್ನೊಂದು ಗಂಟೆ ಬಂದ್ರೆ ಮುಗಿಯೋದು. ಬನ್ನಿ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನಾಚರಣೆ ಅಂಗವಾಗಿ ಏನಿವತ್ತು ಅವರಿಗೆ ಗೌರವ ಸಮರ್ಪಣೆ ವಿಚಾರವಾಗಿ ನಮ್ಮ ಕಚೇರಿಯಲ್ಲಿ ಮತ್ತು ಈಗ ಅಂಬೇಡ್ಕರ್ ವೃತ್ತದಲ್ಲೆಲ್ಲ ಒಂದು ಪೂಜಾ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಸಂವಿಧಾನವನ್ನು ಅವರು ನಮಗೆ ರಚಿಸಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ನಾಗರಿಕರು ಅವರದೇ ಆದ ಒಂದು ಹಕ್ಕುಗಳನ್ನು ಪ್ರತಿಪಾದಿಸಿ ಎಲ್ಲರನ್ನೂ ಒಂದು ಸಮಾನತೆ ದೃಷ್ಟಿಯಿಂದ ಒಂದು ಗೌರವ ಕಾಣಬೇಕು, ನಾವೆಲ್ಲ ಒಂದೇ ಎಂಬುದಾಗಿ ಅವರು ವಿಶ್ವಕ್ಕೆ ಸಾರಿದ್ದಾರೆ. ಅವರು ಅವರು ಕೊಟ್ಟ ಒಂದು ಸಂವಿಧಾನ ವಿಶ್ವದಲ್ಲಿ ಶ್ರೇಷ್ಠ ಸಂವಿಧಾನ ಆಗಿದೆ. ಇಂತಹ ಮಹಾನ್ ಭಾವನನ್ನು ಈ ದಿನ ನಾವು ನೆನೆಸ್ಕೊಂಡು ಅವರಿಗೆ ಗೌರವ ಸಮರ್ಪಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.